ಒಮ್ಮೆ ಒಂದು ನದಿಯಲ್ಲಿ ದೊಡ್ಡ ಪ್ರವಾಹ ಬಂತು.
ಒಮ್ಮೆ ಒಂದು ನೀರಿನಲ್ಲಿ ದೊಡ್ಡ ಪ್ರವಾಹ ಬಂತು.
ಅದರಲ್ಲಿ ಇಲಿಗಳು ಸಿಕ್ಕಿದವು.
ಅದಾದರೆ ಇಲಿಗಳು ಸಿಕ್ಕಿದವು.
ನೀರಿನಲ್ಲಿ ಮರದ ಅಲೆಗಳೊಂದು ಅಲಗೆಯೊಂದು ತೇಲುತ್ತಿತ್ತು.
ನೀರಿನಲ್ಲಿ ಮರದ ಆಳೊಂದು ಅದಕ್ಕೊಂದು ತೆರೆಯುತ್ತಿತ್ತು.
ಇಲಿಗಳೆಲ್ಲ
ಇಲಿಗಳು
ಅದರ ಮೇಲೆ
ಅದರ ಮೇಲೆ ಈಗ
ಹೇಗೋ ಆಸರೆ ಪಡೆದವು.
ಆಸರೆ ಪಡೆದವು.
ನೀರಿನಲ್ಲಿ ತೇಲುತ್ತಾ ಇದ್ದವು.
ನೀರಿನಲ್ಲಿ ತೇಲುತ್ತಾ ಇದ್ದವು.
ಜೀವದ
ಅಮ್ಮ ಜೀವದ
ಮೇಲಿನ ಆಸೆ ತೊರೆದು ದುಃಖಿಸುತ್ತಿದ್ದವು.
ಮೇಲಿನ ಆಸೆ ತೊರೆದು ದುಃಖಿಸುತ್ತಿದ್ದವು.
ಪುಟ್ಟ ಮಕ್ಕಳ ಚಿತ್ರಗೀತೆಗಳು.
ಪುಟ್ಟ ಮಕ್ಕಳ ಚಿತ್ರಕಥೆ.
ನೆಕ್ಸ್ಟ್ ಓದೋಣ. ಹುಲಿ.
ಹುಲಿ.
ಯಾರದು?
ಅದದು.
ನನ್ನ ಕೊಳದಲ್ಲಿ ನೀರು
ನನ್ನ ಕೊಳದಲ್ಲಿ ನೀರು
ಕುಡಿಯುತ್ತಿರುವುದು?
ಕುಡಿಯುತ್ತಿರು.
ನಿಮ್ಮನ್ನೆಲ್ಲ ತಿಂದು ಬಿಡುವೆ.
ನಿಮ್ಮನ್ನೆಲ್ಲ ತಿಂದು ಬಿಡುವೆ.
ನರಿ ಹೇಳ್ತು.
ನರಿ.
ಅಯ್ಯೋ.
ಅಯ್ಯೋ.
ಬೇಡ ಬೇಡ.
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 ಹುಲಿ ಹೇಳ್ತು.
ಓದಿತು.
ಹಾಗಾದರೆ ದಿನಕ್ಕೆ ಒಬ್ಬರಂತೆ, ದಿನಕ್ಕೆ ಒಬ್ಬರಂತೆ
ಹಾಗಾದರೆ ತೆನಿಗೆ ಒಬ್ಬರಿದ್ದು
ಆಹಾರವಾಗಿ ನನ್ನ ಗುಹೆಗೆ ಕಳುಹಿಸಿ.
ಆಹಾರವಾಗಿ ನನ್ನ ಗುಹೆಗೆ ಕಳಿಸಿ.
ನರಿ ಹೇಳ್ತದಕ್ಕೆ.
ನಾನಿದು ನಾನು ಕರೆತೀರ ನಾನು.
ನಾನು ಕರೆತರುವೆ. ಯೋಚಿಸಬೇಡ.
ಅಮ್ಮ ಕಳಿಸಿದ್ ಬೇಡ.
ಯೋಚಿಸಬೇಡ.
ಅಮ್ಮ ಆಕೆ ಕಳಿಸಿ.
ಹುಲಿ ಹೇಳ್ತು.
ಓದಿತು.
ಆಯಿತು.
ಆಯಿತು.
ನಿನಗೆ ಒಪ್ಪಿಸಿಬಿಡುವೆ.
ಒಪ್ಪಿಸಿಬಿಡುವೆ.
ಇಲ್ಲವಾದರೆ
ಅಸಬಸು.
ಇಲ್ಲವಾದರೆ ಅಷ್ಟೇ.
ಇದು ಬರಲೆ.
ಅಷ್ಟೇ.
ಅಷ್ಟೇ.
ನರಿ ಹೇಳ್ತು. ಹೇಳಬೇಕು. ಹುಲಿಯ ಬಳಿ ಯಾರು ಹೋಗುವಿರಿ?
ಓದಿದ ಮತ್ತೆ ಯಾರು ಹೋಗ್ತೀರಿ?
ಹೇಳಿ ಹೇಳಿ ಹೇಳು, ಹೇಳಿ ಹೇಳಿ.
ಹೇಳಿ.
ನರಿ.
ನರಿ.
ಮೊಲವೇ.
ಮೊಲವೇ.
ಈ ದಿನ ನೀನು ಆಹಾರವಾಗಿ ಹುಲಿಯ ಗುಹೆಗೆ
ಈ ದಿನ ನೀನು ಆಹಾರವಾಗಿ ಕುದುರೆಗೆ.
ಹುಲಿಯ ಗುಹೆಗೆ ಹೋಗು.
ಹುಲಿ ಕುದುರೆಗೆ ಹೋಗು.
ಜಿಂಕೆ ಜಿಂಕೆ ಹೇಳ್ತು, ಬೇಡ, ಮೊಲ ಚಿಕ್ಕ ಪ್ರಾಣಿ,
ಜಿಂಕೆ. ಜಿಂಕೆ ಆಯಿತು. ಬೇಡ, ಚಿಕ್ಕ ಮಾಡಿ ನೀನು, ನಾನು ಹೋಗುತ್ತೇನು.
ನಾನು ಹೋಗುತ್ತೇನೆ. ಅದಕ್ಕೆ ಕರಡಿ ಹೇಳ್ತು,
ಅದು ಕರೀತು,
ನೀವಿಬ್ಬರು ಬೇಡ.
ತೋರಿಸ್ತೀನಿ ಅಮ್ಮ.